Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೀರುಳ್ಳಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ನಮ್ಗೆ ಬಾಯಿ ರುಚಿ ಇಲ್ಲದೆ ಇರುವಾಗ ಅಥವಾ ಅಡುಗೆ ಮಾಡೋಕೆ ಉದಾಸೀನ, ಇದೊಂದು ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್, ಬಾಯಿ ಸಹ ರುಚಿ ಆಗುತ್ತೆ. ನೋಡಿ, ಇಲ್ಲಿ ತೆಂಗಿನಕಾಯಿ, ಒಂಚೂರು ಉಪ್ಪು, 1 ಟೀ ಚಮಚ ಸಾಸಿವೆ, ಖಾರಕ್ಕೆ ತಕ್ಕ ಒಣಮೆಣಸು, ಬೇವಿನ ಎಲೆ ಹಾಕೊಂಡಿದೆ. ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕಂತೆ ಫ್ರೆಂಡ್ಸ್. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಮೆಣಸು, ಸಾಸಿವೆ, ಹುಣಸೆ ಹುಳಿ ನೋಡಿ, ಒಂಚೂರು ಹುಣಸೆ ಹುಳಿ ನೆನೆಸಿಟ್ಟು ಹುಣಸೆ ಹುಳಿ ಒಂಚೂರು ಹಾಕಂತ ಇದ್ದೆ. ಉಪ್ಪು, ಇದಿಷ್ಟು ಹಾರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾದಷ್ಟು ಒಂಚೂರು ನೀರುಳ್ಳಿ ಹಾಕೊಂಬ. ಇದನ್ನು ಹೈ ಕ್ಲಾಸ್ ಒಗ್ಗರಣೆ ಒಂದು ಹಾಕೊಂಬ. ಒಂಚೂರು ಎಣ್ಣೆ ಹಾಕೊಂಬ. ಸಾಸಿವೆ, ಮೆಣಸು ತುಂಡು ಮಾಡಿ ಹಾಕಂತ ಇದ್ದೆ. ಹುಟ್ತಾ ಇತ್ತಲ್ಲ, ಬೇವಿನೆಲೆ ಹಾಕೊಂಬ. ಚಟ್ನಿಗೆ ಹಾಕೊಂಡ್ಬಿಡುವ ಇದನ್ನು. ಸರಿ ಮಿಕ್ಸ್ ಮಾಡ್ಕೊಂಡು ಬಿಸಿ ಬಿಸಿ ಅಂತ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನೋಡಿ, ಒಂಚೂರು ಒಂಚೂರು ಅನ್ನಕ್ಕೆ ಹಾಕ್ಕೊಂಡು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕೊಂಡ್ರೆ ಅಂತೂ ಸೂಪರ್ ಟೇಸ್ಟ್ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಹೀಗೆ ಎಣ್ಣೆ ಹಾಕೊಂಡು ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟ್. ಖಂಡಿತ ನೀವು ಟ್ರೈ ಮಾಡಿ, ಒಂದು ನಿಮಿಷ ಸಹ ಆಗಿರುತ್ತೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.